ಇವತ್ತು ವಯಸ್ಸಾದವರಲ್ಲಿ ಕಾಡುವಂತಹ ಅನೇಕ ಸಮಸ್ಯೆಗಳಿಗೆ ಯಾವುದೆಲ್ಲ ಆಸನಗಳನ್ನು ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ತಾಡಾಸನ. ಕಾಲುಗಳನ್ನು ಸಾಧ್ಯವಾದಷ್ಟು ಜೋಡಿಸಿ ನೇರ ನೋಡಿ. ಉಸಿರು ತೆಗೊಳ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ತಲೆ ಎತ್ತಿ ಅಂಗೈಗಳನ್ನು ಜೋಡಿಸಿ ಮೇಲೆ ನೋಡಿ. ಉಸಿರು ಬಿಡ್ತಾ ನಿಧಾನಕ್ಕೆ ಕೈಯನ್ನ ಕೆಳಗೆ ತನ್ನಿ. ಇದೇ ರೀತಿ ಪುನಃ ಮಾಡಿ. ಉಸಿರು ತೆಗೊಳ್ತಾ ನಿಧಾನಕ್ಕೆ ಎತ್ತಿ, ಉಸಿರು ಬಿಡ್ತಾ ಕೈಗಳನ್ನ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ನಿಧಾನಕ್ಕೆ ಕೈಯನ್ನ ಮೇಲಕ್ಕೆತ್ತಿ ಕೈ ಜೋಡಿಸಿ ಮೇಲೆ ನೋಡಿ. ಉಸಿರು ಬಿಡ್ತಾ ನಿಧಾನಕ್ಕೆ ಕೈಗಳನ್ನ ಕೆಳಗೆ ತನ್ನಿ. ಇದೇ ರೀತಿ 5ರಿಂದ 7 ಸಲ ಮಾಡಬಹುದು. ಉಸಿರು ಬಿಡ್ತಾ ಕೈಗಳನ್ನ ಕೆಳಗೆ ತನ್ನಿ. ಇನ್ನು ಊರ್ಧ್ವ ತಾಡಾಸನವನ್ನ ಮಾಡೋಣ. ಉಸಿರು ತೆಗೊಳ್ತಾ ನಿಮ್ಮ ಕಾಲನ್ನ ಸಾಧಾರಣ 1 ಫೀಟ್ ಆಗುವಷ್ಟು ಅಗಲ ಮಾಡಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಬೆರಳುಗಳನ್ನ ಸೇರಿಸಿ ಅಂಗೈಯನ್ನ ಮೇಲಕ್ಕೆ ತಿರುಗಿಸಿ ತಲೆಯನ್ನ ಆದಷ್ಟು ಹಿಂದಕ್ಕೆ ಬಗ್ಗಿಸಿ ಮೇಲೆ ನೋಡ್ತಾ 5 ಸಲ ದೀರ್ಘ ಉಸಿರಾಡಿ. ನಿಧಾನ 5 ಸಲ ಉಸಿರಾಡಿ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಕೈಗಳನ್ನ ಕೆಳಗೆ ತನ್ನಿ, ಕಾಲನ್ನ ಜೋಡಿಸಿ. ಇನ್ನು ಪಾರ್ಶ್ವ ತಾಡಾಸನ. ಕಾಲನ್ನ ಸ್ವಲ್ಪ ಅಗಲ ಮಾಡಿಟ್ಕೊಳ್ಳಿ. ಉಸಿರು ತೆಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಬೆರಳುಗಳನ್ನ ಸೇರಿಸಿ ಮೇಲಕ್ಕೆ ತಿರುಗಿಸಿ. ಈಗ ಉಸಿರು ಬಿಡ್ತಾ ನಿಮ್ಮ ಬಲಬದಿಗೆ ಸೈಡಿಗೆ ಆದಷ್ಟು ಬಗ್ಗಿ. ಕೈ ಬೆರಳನ್ನು ನೋಡ್ತಾ ದೀರ್ಘ ಉಸಿರಾಡಿ 5 ಸಲ. 5 ಉಸಿರಾಟ ಕಷ್ಟ ಆದ್ರೆ 3 ಸಲ ಉಸಿರಾಡಿ. ಇನ್ನು ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಉಸಿರು ಬಿಡ್ತಾ ನಿಮ್ಮ ಎಡಬದಿಗೆ ಸಾಧ್ಯವಾದಷ್ಟು ಬಗ್ಗಿ. ಕೈ ಬೆರಳನ್ನು ನೋಡ್ತಾ ದೀರ್ಘ ಉಸಿರಾಡಿ. ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಉಸಿರು ಬಿಡ್ತಾ ಕೈ ಕೆಳಗೆ ತಂದು ಕಾಲು ಜೋಡಿಸಿ. ಕಟಿ ಪರಿವರ್ತಾಸನ. ಕಾಲುಗಳನ್ನ 1 ಫೀಟ್ ಆಗುವಷ್ಟು ಅಗಲ ಇಟ್ಕೊಳ್ಳಿ. ಕೈಯನ್ನ ಸೊಂಟದ ಮೇಲಿಡಿ. ಉಸಿರು ಬಿಡ್ತಾ ನಿಮ್ಮ ಸೊಂಟ ಎದೆಯನ್ನ ಬಲಬದಿಗೆ ತಿರುಗಿಸಿ. ಕುತ್ತಿಗೆಯನ್ನ ಸಾಧ್ಯ ಆದಷ್ಟು ಹಿಂದಕ್ಕೆ ತಿರುಗಿಸಿ. ದೀರ್ಘ ಉಸಿರಾಡಿ 5 ಸಲ.
ಬೆನ್ನು ಆದಷ್ಟು ನೇರ ಇರಲಿ. ಎರಡೂ ಕಾಲಿಗೆ ಸಮಭಾರ ಬೀಳಬೇಕು. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ, ಉಸಿರು ಬಿಡ್ತಾ ಎಡಬದಿಗೆ ಹಿಂದಕ್ಕೆ ತಿರುಗಿ. ಹಿಂದೆ ನೋಡ್ತಾ ದೀರ್ಘ ಉಸಿರಾಡಿ 5 ಸಲ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ, ಉಸಿರು ಬಿಡ್ತಾ ಕೈ ಕೆಳಗೆ ತಂದು ಕಾಲು ಜೋಡಿಸಿ. ತ್ರಿಕೋನಾಸನ. ಉಸಿರು ತೆಗೊಳ್ತಾ ನಿಮ್ಮ ಕಾಲನ್ನ ಸಾಧಾರಣ 1 ಮೀಟರ್ ಆಗುವಷ್ಟು ಅಗಲ ಮಾಡಿ ಕೈಗಳನ್ನ ಚಾಚಿ. ಉಸಿರು ಬಿಡ್ತಾ ಬಲಪಾದವನ್ನ ಬಲಬದಿಗೆ ತಿರುಗಿಸಿ, ಸಾಧ್ಯ ಆದಷ್ಟು ಬಲಬದಿಗೆ ಬಗ್ಗಿ. ತಲೆಯನ್ನ ಮೇಲಕ್ಕೆತ್ತಿ ಎಡಕೈ ಬೆರಳ ತುದಿ ನೋಡ್ತಾ ದೀರ್ಘ ಉಸಿರಾಡಿ. ಕಾಲು ನೇರ ಇರಬೇಕು, ಮಂಡಿ ಬಗ್ಗಬಾರ್ದು. 5 ಸಲ ದೀರ್ಘ ಶ್ವಾಸ ಆದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲಕ್ಕೆ ಬಂದು ಪಾದವನ್ನ ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಎಡಪಾದವನ್ನ ಎಡಬದಿಗೆ ತಿರುಗಿಸಿ, ಬಗ್ಗಿ ಎಡಬದಿಗೆ. ತಲೆ ಮೇಲಕ್ಕೆತ್ತಿ ಬಲಕೈ ಬೆರಳ ತುದಿ ನೋಡ್ತಾ ದೀರ್ಘ ಉಸಿರಾಡಿ 5 ಸಲ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ, ಕಾಲು ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಎಡಕಾಲಿಗೆ ಸೇರಿಸಿ ಕೈ ಬಿಡಿ.